ಮಾಸ್ತರ. ಮಾರುತಿ, 12 ವರ್ಷದಿಂದ ಈಗ ಶ್ಲೋಕ ಮಾಡಿ ಮಾಸ್ತರ ಅಂದಿದ್ದ ಇವತ್ತು ನಾ ಒಂದು ತಲೆಯಾಗಿರ್ಲಿ ನಿನಗ. ಮಾಂತೇಶ್ ಮಾಸ್ತರ ಹಿಂಗ ಹಾಡ್ತಾನ, ಬಸ್ಸು ಮಾಸ್ತರ ಹಂಗ ಹಾಡ್ತಾನ ಅಂತಿ. ನೀ ಇಷ್ಟ ಇದ್ದಾಗ ನಿಮ್ಮ ಊರಾಗ ನಿನ್ನ ಕೂಡ ಭಜನಿ ಮಾಡಿ ನಿನ್ನ ಬೆಳಕಿಗೆ ತಂದಾವ ಯಾರಂತ ಮಾಡಿ ಮಾಸ್ತರ? ಹಂಗ ನಿನ್ನಂಗ ಜಗ್ಗಿ ಕಲಾವಿದರನ್ನ 35 ಮಂದಿ ನನಗೆ ಶಿಷ್ಯರ. ನಿನಗೆ ಹೇಳಬೇಕಂದ್ರ ಮಾಸ್ತರ, ನನ್ನಂತೆಗೆ ಬ್ರಹ್ಮಾಸ್ತ್ರನು ಇಟ್ಟನಿ, ಸರ್ಪಾಸ್ತ್ರನು ಇಟ್ಟನಿ, ವಜ್ರಾಯುಧನೂ ಇಟ್ಟನಿ. ಇಟ್ಟ ನಾನ ಅದನ್ನೆಲ್ಲ ತ್ಯಾಗ ಮಾಡಿ ಬಸವಣ್ಣನ ಕೇಸರಿ ಬಾವುಟ ಹಿಡ್ಕೊಂಡು ಸುಮ್ಮನೆ ಕೂಡಲ ಸಂಗಮಕ್ಕೆ ಹೊಂಟೇನಿ. ಮತ್ತ ಕೂಡಲ ಸಂಗಮಕ್ಕೆ ಹೋಗು ಮುಂದೆ ಬಂದು ತಡುವಂತ ಪ್ರಯತ್ನ ಮಾಡಿದ್ರ ಆ ಬಿಜ್ಜಳ ರಾಜನ ಹೆಂಗ ಅಡ್ಡ ಅಡ್ಡ ಕಡದ್ರಲ್ಲ, ಹಂಗ ಶರಣರು ನನ್ನ ಹಿಂದೆ ಬಂದಾರ. ಇದು ತಲೆಯಾಗಿರ್ಲಿ ನನಗೆ. ಆ ಆ ಕೊಟ್ಟೂರು ಬಸವೇಶ್ವರ ಭಜನಾ ಸಂಘ ಸಾಕಿನ ಹಳ್ಳಿ ಕೆರಿ ಅಂತಿ. ನಮ್ಮ ಚಂದ್ರು ಗುರುಗಳ ನೀ ನಿಂತ ಹಾಡಿದ್ದು ನೋಡೇನಿ, ನಾನಿ ಕುಂತ ಹಾಡಿದ್ದು ನೋಡೇನಿ. ಅಲ್ಲಿ ಇಲ್ಲಿ ಹಿಡಿದು ಹೇಳುವುದೇನೈತಿ ಮಾಸ್ತರ, ನಿನ್ನ ನೆಚ್ಚಿನ ಶಿಷ್ಯರ ಬಳಗ ನಾನು ನನ್ನ ಆರಾಧ್ಯ ದೈವ ಶರೀಫ ಶಿವಯೋಗಿಗಳ ಭಜನಾ ಸಂಘದವರು ನನ್ನ ನಿನ್ನ ಬೈಟಕಿ ಇಲ್ಲೇ ಇಟ್ಟಿದ್ರು ಮಾಸ್ತರ. ಅವಾಗ ನೀ ನಿಂತ ಹಾಡಿದ್ದು ಕುಂತ ಹಾಡಿದ್ದು ಎಲ್ಲ ನೋಡೇನು ಮಾಸ್ತರ. ಸುಮ್ಮನೆ ನಾ ಕೂಡಲ ಸಂಗಮಕ್ಕೆ ಹೊಂಟೈನಿ, ನನ್ನ ತಡುವ ಪ್ರಯತ್ನ ಮಾಡಬ್ಯಾಡು ಮಾಸ್ತರ.
ನಿಂದ ಚಂಚಲ ಮನಸ್ಸೈತಿ ಮಾಸ್ತರ. ನಿನ್ನ ಮನಸ್ಸು ಯಾಕೋ ಚಂಚಲ ಆಗೈತೆ. ನಿನ್ನಂತೆಗ ಓಂ ಅನ್ನೋ ಶಬ್ದ ಸುಮ್ಮನೆ ನೋಡ್ಕೊಂತ, ಇಲ್ಲ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ನೋಡ್ಕೊಂತ ನನ್ನ ಹಿಂದಿಂದ ಬರಾಕ ಏನ್ ತಗೊಳಕತ್ತಿ ನೀನು? ಏನ್ ತೊಂದ್ರೆ? ಚಂಚಲ ಮಾಡ್ಕೋಬೇಡ. ನಾ ಕೊಟ್ಟಂತ ಲಿಂಗು ನಿನ್ ಕೈಯಾಗೈತಲ್ಲ, ಅದನ್ನ ಹಿಡ್ಕೊಂಡ ಓಂ ಶ್ರೀ ಬಸವಲಿಂಗಾಯ ನಮಃ ಅನ್ಕೊಂತ ನನ್ನ ಹಿಂದಿಂದ ಸುಮ್ಮನೆ ಬಾ. ಕೈಯಾಗ ಲಿಂಗು ಹಿಡ್ಕೊಂಡ ಅತ್ತಾಗಿತ್ತಾಗ ನೋಡದಂಗ ನನ್ನ ಹಿಂದಿಂದ ಶ್ರೀ ಗುರು ಬಸವಲಿಂಗಾಯ ನಮಃ ಅನ್ನೋದು ನನ್ನ ನೋಡು. ಒಟ್ಟ ಅತ್ತಾಗಿತ್ತ ಹೊಳಬೇಡ. ಸುಮ್ಮನೆ ನಾನು ಹಿಂದಿಂದ ಬಾ, ನಾ ನಿನ್ನ ಕೂಡಲ ಸಂಗಮಕ್ಕೆ ಹೋಗಿ ತಲುಪುವಂತ ಪ್ರಯತ್ನ ನಾ ಮಾಡ್ತೇನೆ. ಹಾ ಮಸ್ತರ, ಈಗ ಕೇಳ, ಹಂಗ ಹಿಂಗ ಅನ್ನೋಕ್ಕಿಂತ ಈ ದೇಶಕ್ಕ, ಈ ಭಾರತ ದೇಶಕ್ಕೆ ದೊಡ್ಡ ಕೊಡುಗೆ ಕೊಟ್ಟಂತ ವೀರ ಧೀರರದಾರ. ಅದರಾಗ ಶಿವಾಜಿ ಮಹಾರಾಜ ಅದಾನ, ಭಗತ್ ಸಿಂಗ್ ಅದಾನ, ರಾಣಿ ಚೆನ್ನಮ್ಮ ಅದಾಳ, ಸಂಗೊಳ್ಳಿ ರಾಯಣ್ಣ ಅದಾನ. ಅಂತಂತ ವೀರ ಧೀರರ ಹಾಡು ಹಾಡೋನು. ಜನ ಎಲ್ಲಾನು ಜಗದ ಮ್ಯಾಗ ಕುಣಿಬೇಕು. ಹಂಗ ಮಾಡುವಂತ ಪ್ರಯತ್ನ ಮಾಡು ಮಾಸ್ತರ. ಹಣಿ ಮ್ಯಾಗ ಕೇಸರಿ.